ಕೇಳುಗ್ರೆ, ಏಪ್ರಿಲ್ ಎರಡನೇ ತಾರೀಕು ವಿಶ್ವ ಆಟಿಸಂ ದಿನ ಅಂತ ಹೇಳಿ ಆಚರಿಸಲಾಗ್ತದ. ಏನಿದು ಆಟಿಸಂ ಕಾಯಿಲೆ? ಇದು ಮಕ್ಕಳಿಗೇನೆ ಯಾಕೆ ಬರ್ತದ? ಇದರ ಲಕ್ಷಣಗಳೇನು? ಮತ್ತೆ ಈ ತರಹದ ಲಕ್ಷಣಗಳು ಮಕ್ಕಳಲ್ಲಿ ಕಂಡು ಬಂದಾಗ ಅವರಿಗೆ ಏನು ಚಿಕಿತ್ಸಾ ವಿಧಾನ ಅದ? ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಮಾಡಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಧಾರವಾಡದ ಡಿಮಾನ್ಸ್ನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿಯೂ ಅಲ್ಲದೆ ಮನೋವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಡಾಕ್ಟರ್ ಆದಿತ್ಯ ಆನಂದ ಪಾಂಡ್ರಂಗಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಆದಿತ್ಯ ಪಾಂಡ್ರಂಗಿ ಅವರು.
ನಮಸ್ಕಾರ.
ಈಗ ಡಾಕ್ಟರ್, ಸಾಮಾನ್ಯವಾಗಿ ನಾವು ಈ ಆಟಿಸಂ ಅನ್ನೋ ಶಬ್ದವನ್ನ ಕೇಳ್ತಿರ್ತೀವಿ. ಏನಿದು ಈ ಆಟಿಸಂ ಕಾಯಿಲೆ?
ಆಟಿಸಮ್ ಅನ್ನೋ ಕಾಯಿಲೆ ಮಕ್ಕಳಲ್ಲಿ ನಾವು ನೋಡುವಂಥ ಒಂದು ಸಾಮಾನ್ಯವಾದಂಥ ಕಾಯಿಲೆ. ಈ ಆಟಿಸಮ್ನಲ್ಲಿ ಮೂರು ಸಮಸ್ಯೆಗಳಿಂದ ಮಕ್ಕಳು ಬಳಲ್ತಾ ಇರ್ತಾರೆ. ಎಲ್ಲಕ್ಕಿಂತ ಮೊದಲನೇ ಸಮಸ್ಯೆ ಏನಂತಂದ್ರೆ ಇದರಲ್ಲಿ ಅರ್ಥಪೂರ್ಣ ಸಂಭಾಷಣೆ ಆಗೋದಿಲ್ಲ. ಅದರ ಅರ್ಥ ಮೀನಿಂಗ್ಫುಲ್ ಸೋಷಿಯಲ್ ಕಮ್ಯುನಿಕೇಶನ್ ಅಂತ ನಾವು ಹೇಳ್ತೀವಿ. ಸಾಮಾನ್ಯವಾಗಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಪಾಲಕರು ಅವ್ರಿಗೆ ಕರೆದ ತಕ್ಷಣ ಮಕ್ಕಳು ಓ ಅಂತ ಹೇಳ್ತಾರೆ. ಎಷ್ಟೋ ಸಾರಿ ನಮ್ಮ ಹತ್ರ ಬಂದಂತ ತಾಯಂದಿರು ಅಥವಾ ಮನೆಯ ಜನರು ಏನ್ ಹೇಳ್ತಾರೆ ಅಂದ್ರೆ, ಡಾಕ್ಟ್ರೇ, ನನ್ನ ಮಗು ಆಟ ಆಡ್ತಾ ಇರ್ತದೆ, ನಾವು ಅವನಿಗೆ ಕರೆದ್ರೆ ಅವನು ನಮ್ಮ ಕಡೆ ನೋಡೋದೇ ಇಲ್ಲ, ಅವನಿಗೆ ಕೇಳಿಸ್ತದೋ ಇಲ್ಲೋ, ಅಥವಾ ಕೇಳಿದ್ರೂ ಬೇಕು ಅಂತ ಈ ಥರ ಮಾಡ್ತಾನೋ ಏನೋ ಅಂತನ್ನೋ ಪ್ರಶ್ನೆ ಕೂಡ ಎಷ್ಟೋ ಪಾಲಕರು ನಮಗೆ ಕೇಳ್ತಾರೆ. ಆಟಿಸಮ್ ಕಾಯಿಲೆ ಇದ್ದಂಥ ಮಕ್ಕಳನ್ನ ಬೇರೆ ಮಕ್ಕಳ ಜೊತೆಗೆ ನಾವು ಆಟ ಆಡ್ಲಿಕ್ಕೆ ಬಿಟ್ಟಾಗ ಬೇರೆ ಎಲ್ಲ ಮಕ್ಕಳು ಒಂದು ಕಡೆ ಆಟ ಆಡಿದ್ರೆ ಆಟಿಸಮ್ ಇದ್ದಂಥ ಮಕ್ಕಳು ತನ್ನದೇ ಲೋಕದಲ್ಲಿ ಕುಳಿತುಕೊಂಡಿರ್ತಾರೆ, ಒಬ್ಬರೇ ಆಟ ಆಡ್ಲಿಕ್ಕೆ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ಅವರಿಗೆ ನಿರ್ಜೀವ ವಸ್ತುಗಳಲ್ಲಿ ಹೆಚ್ಚಿನ ಆಸಕ್ತಿ ಇರ್ತದೆ. ಉದಾಹರಣೆ ಹೇಳುವುದಾದ್ರೆ ತಿರುಗುವಂಥ ಒಂದು ಬುಗುರೆ ಇರಬಹುದು, ಅಥವಾ ಒಂದು ಬಣ್ಣ ಬಣ್ಣದ ಯಾವುದಾದ್ರು ಒಂದು ಆಟಿಕೆ ಸಾಮಾನು ಇರಬಹುದು, ಅಥವಾ ಸದ್ದನ್ನು ಮಾಡುವಂಥ ಯಾವುದಾದ್ರೂ ಆಟಿಕೆ ಸಾಮಾನು ಇರಬಹುದು. ಅದು ಅಂಥ ವಸ್ತುಗಳಲ್ಲಿ ಈ ಥರ ಮಕ್ಕಳಿಗೆ ಹೆಚ್ಚಿನ ಆಸಕ್ತಿ ಇರ್ತದೆ. ಆ ಕಾರಣದಿಂದ ಶಾಲೆಗೆ ಹೋಗ್ಲಿಕ್ಕೆ ಶುರು ಮಾಡಿದ ಮೇಲೆ ಆಟಿಸಮ್ ಇದ್ದಂಥ ಮಕ್ಕಳಿಗೆ ಬೇರೆ ಮಕ್ಕಳ ಜೊತೆ ಹೊಂದಾಣಿಕೆ ಆಗೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಎರಡನೇ ಸಮಸ್ಯೆ ಅಂತಂದ್ರೆ ಇದರಲ್ಲಿ ಮಾತಿನ ಬೆಳವಣಿಗೆ ಸ್ವಲ್ಪ ತಡವಾಗಿರ್ತದೆ. ಅಂದ್ರೆ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂತ ನಾವು ಹೇಳ್ತೀವಿ, ಅದರಲ್ಲಿ ಕೂಡ ಸ್ವಲ್ಪ ಡಿಲೇ ಆಗಿರ್ತದೆ. ಅಂದ್ರೆ ತಡವಾಗಿ ಎಲ್ಲ ಶಬ್ದಗಳನ್ನ ಕಲಿತಾರೆ ಮಕ್ಕಳು. ಸಾಮಾನ್ಯವಾಗಿ ಎಂಟು ಒಂಬತ್ತು ತಿಂಗಳ ಮಗುವಿಗೆ ಅಮ್ಮ ಅಪ್ಪ ಅಂತ ಅನ್ಲಿಕ್ಕೆ ಬರ್ತದೆ, ಅದಕ್ಕೆ ನಾವು ಬೈಸಿಲಬಲ್ಸ್ ಅಂತ ಹೇಳ್ತೀವಿ. ಸೊ ಆ ಥರ ನಾವು ನೋಡಿದಾಗ ತಡವಾಗಿ ಈ ಎಲ್ಲ ಶಬ್ದಗಳನ್ನ ಮಕ್ಕಳು ಕಲಿತಾರೆ. ಯಾವುದೇ ಒಂದು ಒಳ್ಳೆಯ ಸಂಭಾಷಣೆ ಆಗಬೇಕಾದ್ರೆ ನಾವು ಮುಂದೆ ನಮ್ಮ ಜೊತೆಗೆ ಯಾರು ಮಾತಾಡ್ತಿರ್ತಾರೆ ಅವರ ಭಾವನೆಗಳನ್ನ ನಾವು ನೋಡ್ತೀವಿ, ಅವರ ಬಾಡಿ ಲ್ಯಾಂಗ್ವೇಜ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಅವ್ರು ಯಾವ ಥರ ನಮ್ಮನ್ನು ನೋಡ್ತಾ ಇರ್ತಾರೆ, ಅವರ ಮುಖದ ಮೇಲೆ ಯಾವ ಥರ ಕಳೆ ಇದೆ, ಅಥವಾ ಅವರು ನಮ್ಮನ್ನು ನೋಡಿ ನಾವು ಹೇಳಿದ್ದನ್ನ ಎಕ್ಸೆಪ್ಟ್ ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಅನ್ನೋ ಒಂದು ವಿಷಯ ಕೂಡ ನಾವು ಗಮನ ಕೊಡ್ತೀವಿ. ಅದೇ ಥರ ನಾವು ಮಾತಾಡಬೇಕಾದ್ರೂ ಕೂಡ ಬೇರೆಯವರು ನಮ್ಮನ್ನು ಈ ಥರ ಗಮನ ಗಮನಿಸ್ತಾ ಇರ್ತಾರೆ. ಅಂದ್ರೆ ನಮ್ಮ ಶಬ್ದಗಳ ಜೊತೆಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಕೂಡ ಬೇರೆಯವರು ನೋಡ್ತಾ ಇರ್ತಾರೆ. ಸೊ ಈ ಸಮಸ್ಯೆಯಲ್ಲಿ ಮಕ್ಕಳಿಗೆ ಶಬ್ದಗಳಷ್ಟೇ ಅಲ್ಲ, ಇದರಲ್ಲಿ ಬಾಡಿ ಲ್ಯಾಂಗ್ವೇಜ್ ದಲ್ಲಿ ಕೂಡ ಸಮಸ್ಯೆಗಳಿರ್ತದೆ. ಅಂದ್ರೆ ಐ ಕಾಂಟ್ಯಾಕ್ಟ್ ಚೆನ್ನಾಗಿರಲ್ಲ, ಅಥವಾ ಇವ್ರು ಮಾತಾಡ್ತಿರೋದನ್ನ ಬೇರೆಯವರು ಆಲಿಸ್ತಾ ಇದಾರೋ ಇಲ್ಲೋ, ಅಥವಾ ಅವರಿಗೆ ಬೇಜಾರಾಗ್ತಿದೆಯೋ ಏನೋ ಅನ್ನೋ ಗಮನ ಕೂಡ ಈ ತರ ಮಕ್ಕಳು ಕೊಡೋದಿಲ್ಲ. ಮೂರನೇ ಸಮಸ್ಯೆ ಅಂತಂದ್ರೆ ರಿಪಿಟೇಟಿವ್ ಸ್ಟೀರಿಯೋಟೈಪಿಕ್ ಬಿಹೇವಿಯರ್ ಅಂತ ನಾವು ಹೇಳ್ತೀವಿ. ರಿಪಿಟೇಟಿವ್ ಸ್ಟೀರಿಯೋಟೈಪಿಕ್ ಅಂದ್ರೆ ಇದು ಪದೇ ಪದೇ ಮಾಡ್ತಾ ಇರ್ತಾರೆ. ಇದರಲ್ಲಿ ಒಂದೇ ತರಹದ ಶಬ್ದವನ್ನ ಅಥವಾ ಒಂದೇ ತರಹದ ಒಂದು ಸೌಂಡ್ ಅಂತ ನಾವ್ ಏನ್ ಹೇಳ್ತೀವಿ ಅದನ್ನ ಪದೇ ಪದೇ ಮಾಡ್ತಾ ಇರ್ತಾರೆ ಮಕ್ಕಳು. ಅಥವಾ ಪದೇ ಪದೇ ಕತ್ತು ಅಳಗಾಡಿಸೋದು ಅಥವಾ ಪದೇ ಪದೇ ಅದೇ ರೀತಿಯಲ್ಲಿ ಕೈ ಅಳಗಾಡಿಸೋದು, ಈ ತರ ಕೂಡ ಮಾಡ್ತಿರ್ತಾರೆ. ಇದಕ್ಕೆ ನಾವು ಮೋಟರಿಕ್ ಸ್ಟೀರಿಯೋಟೈಪಿ ಅಂತ ಹೇಳ್ತೀವಿ. ಇನ್ನೊಂದು ತರ ಸ್ಟೀರಿಯೋಟೈಪಿಯಲ್ಲಿ ಏನ್ ಬರ್ತದೆ ಅಂದ್ರೆ ಅದಕ್ಕೆ ನಾವು ಬಿಹೇವಿಯರಲ್ ಸ್ಟೀರಿಯೋಟೈಪಿ ಅಂತ ಹೇಳ್ತೀವಿ. ಅಂದ್ರೆ ಸಾಮಾನ್ಯವಾಗಿ ಮಕ್ಕಳಿಗೆ ಯಾವ ಕೆಲಸ ಮಾಡುವ ರೂಢಿ ಇರ್ತದೆ ಅದನ್ನ ಅದೇ ರೀತಿಯಲ್ಲಿ ಅದೇ ತರಹದ ಪ್ಯಾಟರ್ನ್ ದಲ್ಲಿ ಮಾಡ್ಲಿಕ್ಕೆ ಮಕ್ಕಳು ಇಷ್ಟಪಡ್ತಾರೆ.
ಬದಲಾವಣೆ ಬಯಸೋದಿಲ್ಲ.
ಯಾವುದೇ ಒಂದು ಬದಲಾವಣೆ ನಾವು ಅವರ ಜೀವನದಲ್ಲಿ ತಂದ್ರೆ ಅವರು ಅದನ್ನ ರೆಸಿಸ್ಟ್ ಮಾಡ್ತಾರೆ. ಈ ಸಮಸ್ಯೆ ಕೂಡ ಮಕ್ಕಳಲ್ಲಿ ಇರ್ತದೆ. ಹಾಗಾಗಿ ಆಟಿಸಮ್ ಅಂತನ್ನೋ ಒಂದು ರೋಗ ಅಥವಾ ಸಮಸ್ಯೆಯನ್ನ ನಾವು ನೋಡಿದಾಗ ಮೂರು ವಿಷಯಗಳು ಆ ಥರ ಮಕ್ಕಳಲ್ಲಿ ನಾವು ನೋಡ್ತಾ ಇರ್ತೀವಿ.
ಹಾ ಹಾ ಅಂದ್ರೆ ಈ ತರಹದ ಮೂರೂ ಸಮಸ್ಯೆಗಳು ಉಳ್ಳಂತ ಮಕ್ಕಳಿಗೆ ಪಾಲಕರು ವಿಳಂಬ ಮಾಡದೇನೆ ಮನೋವೈದ್ಯರ ಹತ್ರ ತೋರಿಸ್ಬೇಕು.
ಹೌದು ಹೌದು ಹೌದು.
ಹಾ ಈಗ ಡಾಕ್ಟ್ರೆ, ಇದನ್ನ ಎಷ್ಟು ವರ್ಷದ ಮಕ್ಕಳಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರ್ತದೆ?
ಮಕ್ಕಳು ಸಾಮಾನ್ಯವಾಗಿ ಬಹಳ ಚಿಕ್ಕವರಿದ್ದಾಗ, ಒಂದು ಆರು ಎಂಟು ತಿಂಗಳ ಮಕ್ಕಳಿದ್ದಾಗ ಎಷ್ಟೋ ಪಾಲಕರು ಗಮನಿಸ್ತಾರೆ. ಆದರೆ ಇದನ್ನು ವೈದ್ಯರ ಹತ್ರ ಕರ್ಕೊಂಡು ಹೋಗಬೇಕು, ತೋರಿಸ್ಬೇಕು, ಯಾಕೋ ಮಾತು ಬರ್ತಾ ಇಲ್ಲ ಅಂತನ್ನೋ ಒಂದು ಕಲ್ಪನೆ ಅವರಲ್ಲಿ ಮೂಡೋದಿಲ್ಲ. ಆದರೆ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹತ್ರ ಹತ್ರ ಬಂದಾಗ ಪಾಲಕರಿಗೆ ಚಿಂತೆ ಆಗ್ಲಿಕ್ಕೆ ಶುರುವಾಗ್ತದೆ, ಯಾಕೋ ನನ್ನ ಮಗ ಮಾತಾಡ್ತಾ ಇಲ್ಲ, ಅಥವಾ ಇವನಿಗೆ ನಾವು ಕರಿತಾ ಇದ್ದೀವಿ, ಇವನು ನಮ್ಮನ್ನ ನೋಡ್ತಾ ಇಲ್ಲ, ಚಿಂತೆ ಕೂಡ ಪಾಲಕರಲ್ಲಿ ಬರ್ತದೆ.
ಹ್ಮ್
ಹಾಗಾಗಿ ಒಂದರಿಂದ ಎರಡು ವರ್ಷದ ಸಮಯದಲ್ಲಿ ಸಾಮಾನ್ಯವಾಗಿ ಪಾಲಕರು ಮಕ್ಕಳನ್ನ ನಮ್ಮ ಹತ್ರ ಕರ್ಕೊಂಡು ಬರ್ತಾರೆ.
ಈಗ ಡಾಕ್ಟರ್, ತಾವು ಒಬ್ಬ ಮನಃಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಎಷ್ಟು ಮಕ್ಕಳಲ್ಲಿ ಈ ತರದ ಸಮಸ್ಯೆ ಕಂಡು ಬರ್ತಾ ಇದೆ?
ಸಾಮಾನ್ಯವಾಗಿ ಒಂದು ಹತ್ತು ಸಾವಿರಲ್ಲಿ ಒಂದು ಎಂಟರಿಂದ ಹತ್ತು ಮಕ್ಕಳಲ್ಲಿ ಈ ತರ ನಾವು ಸಮಸ್ಯೆನ ನೋಡ್ತೀವಿ. ಅದರಲ್ಲೂ ಕೂಡ ಗಂಡು ಮಕ್ಕಳಲ್ಲಿ ಈ ಸಮಸ್ಯೆ ನಾವು ಹೆಚ್ಚಾಗಿ ನೋಡ್ತಿರ್ತೀವಿ. ಅಂದ್ರೆ ಒಂದು ಹೆಣ್ಣು ಮಗುವಿಗೆ ಈ ತರ ಸಮಸ್ಯೆ ಇದ್ರೆ ಬಹುಶಃ ನಾಲ್ಕು ಗಂಡು ಮಕ್ಕಳಲ್ಲಿ ಈ ತರ ಸಮಸ್ಯೆಯನ್ನು ನಾವು ನೋಡ್ತೀವಿ.
ಹ್ಮ್ ಅಂದ್ರೆ ಗಂಡು ಮಕ್ಕಳಲ್ಲಿ ಇದರ ಪ್ರಮಾಣ ಹೆಚ್ಚು ಅಂತ ಹೇಳ್ತೀರಿ. ಈಗ ಡಾಕ್ಟ್ರೆ, ಈ ತರಹದ ಸಮಸ್ಯೆ ಅಂದ್ರೆ ಇದೇನಾದ್ರೂ ಹೆರಿಡಿಟಿ ಇರ್ತದೇನು?
ಆಟಿಸಮ್ ಕಾಯಿಲೆಯಲ್ಲಿ ಮಿದುಳಿನ ನರಗಳ ಬೆಳವಣಿಗೆಯಲ್ಲಿ ಏರುಪೇರು ನಾವು ನೋಡ್ತೀವಿ. ಇದಕ್ಕೆ ಹಲವಾರು ಕಾರಣಗಳು. ಒಂದು ಕಾರಣ ಅಂತಂದ್ರೆ ಆಂಟಿನೇಟಲ್ ಕಾಸಸ್ ಅಂತ ಹೇಳ್ತೀವಿ. ಅಂದ್ರೆ ತಾಯಿ ಗರ್ಭಿಣಿಯಾಗಿದ್ದಾಗ ಮಗುವಿನ ಬೆಳವಣಿಗೆಯ ಸಮಯದಲ್ಲಿ ಮಿದುಳಿಗೆ ಯಾವುದೇ ತರಹದ ಒಂದು ಪೆಟ್ಟಾದ್ರೆ ಈ ತರ ಆಗಬಹುದು. ಉದಾಹರಣೆಗೆ ಹೇಳೋದಾದ್ರೆ ತಾಯಿಗೆ ಶುಗರ್ ಕಾಯಿಲೆ ಇದ್ರೆ ಅಥವಾ ತಾಯಿಗೆ ಯಾವುದಾದ್ರೂ ತರಹದ ಇನ್ಫೆಕ್ಷನ್ಸ್ಗಳು ಬಂದ್ರೆ ಮಕ್ಕಳಲ್ಲಿ ಈ ತರ ಸಮಸ್ಯೆಗಳನ್ನ ನಾವು ನೋಡಬಹುದು. ಎಷ್ಟು ಸರಿ ಆನುವಂಶಿಕತೆಯಿಂದ ಕೂಡ ಈ ಸಮಸ್ಯೆ ಬರಬಹುದು. ತಂದೆಗೆ ಈ ತರ ಸಮಸ್ಯೆ ಇದ್ರೆ ಮಗುವಿಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಿರ್ತದೆ, ಅಥವಾ ತಾಯಿಗಿದ್ರೆ ಮಕ್ಕಳಿಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಿರ್ತದೆ. ಅಷ್ಟೇ ಅಲ್ಲದೆ ಅವಳಿ ಜವಳಿ ಮಕ್ಕಳಿದ್ರೆ ಒಂದು ಮಗುವಿಗೆ ಬಂದ್ರೆ ಬಹುಶಃ ಇನ್ನೊಂದು ಮಗುವಿಗೆ ಬರುವ ಸಾಧ್ಯತೆಗಳು ಕೂಡ ಹೆಚ್ಚಿರ್ತದೆ. ಜೆನೆಟಿಕ್ ಅಥವಾ ಆನುವಂಶಿಕ ಕಾರಣಗಳು ಕೂಡ ಈ ರೋಗದಲ್ಲಿ ಬಹಳ ಮಹತ್ವ ಪಾತ್ರ ವಹಿಸ್ತವೆ ಅಂತ ನಾನು ಹೇಳಬಹುದು. ಇನ್ನೊಂದು ಕಾರಣ ಅಂತಂದ್ರೆ ಪೆರಿನೇಟಲ್ ಕಾಸಸ್, ಅಂದ್ರೆ ಡೆಲಿವರಿಯ ಸಮಯದಲ್ಲಿ ಮಗುವಿನ ಮಿದುಳಿಗೆ ಯಾವುದಾದ್ರೂ ತರಹದ ಧಕ್ಕೆ ಉಂಟಾದ್ರೆ ಕೂಡ ಈ ತರ ಆಗಬಹುದು. ಸಾಮಾನ್ಯವಾಗಿ ಪ್ರೀ ಟರ್ಮ್ ಬೇಬಿ ಅಂದ್ರೆ ಅವಧಿಗಿಂತ ಮೊದಲು ಜನಿಸಿದಂತ ಮಗುವಿನಲ್ಲಿ ಈ ರೀತಿ ಸಮಸ್ಯೆಗಳನ್ನು ನಾವು ಹೆಚ್ಚು ನೋಡಬಹುದು. ಅಂದ್ರೆ ಆ ತರ ಮಕ್ಕಳಲ್ಲಿ ಲೋ ಬರ್ತ್ ಇದ್ದಾಗ ಈ ತರ ಬರೋ ಸಾಧ್ಯತೆಗಳು ಹೆಚ್ಚಿರ್ತವೆ.
ಅದರ ಜೊತೆಗೆ ಸಾಮಾನ್ಯವಾಗಿ ನಾವು ಹುಟ್ಟಿದ ತಕ್ಷಣ ಮಗು ಅತ್ತದೋ ಇಲ್ಲೋ ಅಂತ ಕೇಳ್ತೇವೆ ನಾವು. ಯಾಕಂದ್ರೆ ಬರ್ತ್ ಎಸ್ಫಿಕ್ಸಿಯಾ ಅಂತ ಹೇಳ್ತೇವೆ. ಅಂದ್ರೆ ಹುಟ್ಟಿದ ತಕ್ಷಣ ಮಗುವಿನ ಮಿದುಳಿಗೆ ರಕ್ತ ಆಡದೇನೆ ಹೋದ್ರೆ ಅಥವಾ ಆಮ್ಲಜನಕ ಅಂದ್ರೆ ಆಕ್ಸಿಜನ್ ಅಂತ ನಾವೇನ್ ಹೇಳ್ತೀವಿ ಅದು ಮಿದುಳಿಗೆ ಮುಟ್ಟದೇನೆ ಹೋದ್ರೆ ಮಿದುಳಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಆ ದೃಷ್ಟಿಯಿಂದ ಕೂಡ ನಾವು ಗಮನ ಕೊಡಬೇಕಾಗ್ತದೆ. ಮಗು ಹುಟ್ಟಿದ ತಕ್ಷಣ ಸಾಮಾನ್ಯವಾಗಿ ಸಾಕಷ್ಟು ಮಕ್ಕಳಿಗೆ ಕಾಮಣಿ ಆಗ್ತದೆ. ಬಿಲಿರುಬಿನ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಕಾಮಣಿಯ ಪ್ರಮಾಣ ಹೆಚ್ಚಾದಾಗ ಕೂಡ ಮಿದುಳಿಗೆ ಧಕ್ಕೆ ಉಂಟಾಗಿ ಈ ತರ ಆಗೋ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಆಂಟಿನೇಟಲ್ ಅಂದ್ರೆ ಗರ್ಭಿಣಿ ಇದ್ದಾಗಿನಿಂದ ಹಿಡಿದು ಡೆಲಿವರಿಯವರೆಗೆ ಕೂಡ ಮಗುವಿನ ಮಿದುಳಿನ ಬೆಳವಣಿಗೆ ಬಗ್ಗೆ ನಾವು ಕಾಳಜಿ ವಹಿಸಬೇಕಾಗ್ತದೆ. ಯಾವುದಾದ್ರೂ ಸಮಯದಲ್ಲಿ ಆ ಮಿದುಳಿಗೆ ಪೆಟ್ಟಾದಾಗ ಈ ತರ ಸಮಸ್ಯೆಗಳು ನಾವು ನೋಡಬಹುದು.
ಈಗ ಡಾಕ್ಟರ್ ಆದಿತ್ಯ ಅವರ, ಈ ಆಟಿಸಮ್ ಅನ್ನುವ ಒಂದು ಸಮಸ್ಯೆಯ ಜೊತೆ ಜೊತೆಗೆ ಮತ್ತೆ ಇನ್ನಿತರ ಸಮಸ್ಯೆಗಳೇನಾದರೂ ಮಕ್ಕಳನ್ನ ಕಾಡಬಹುದಾ?
ಸಾಮಾನ್ಯವಾಗಿ ಆಟಿಸಮ್ ಇದ್ದಂಥ ಮಕ್ಕಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಬುದ್ಧಿಮಾಂದ್ಯತೆ ಇರ್ತದೆ. ಅದರಲ್ಲಿ ಕೂಡ ಅರ್ಧಕ್ಕಿಂತ ಹೆಚ್ಚು ಮಕ್ಕಳಿಗೆ ತೀವ್ರ ತರಹದ ಬುದ್ಧಿಮಾಂದ್ಯತೆ ಇರ್ತದೆ. ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಕಡಿಮೆ ಪ್ರಮಾಣದ ಬುದ್ಧಿಮಾಂದ್ಯತೆ ಇರಬಹುದು. ಕೆಲವು ಮಕ್ಕಳಿಗೆ ಅಂದ್ರೆ ಸುಮಾರು ಮೂವತ್ತು ಪರ್ಸೆಂಟ್ ಮಕ್ಕಳಿಗೆ ಫಿಟ್ಸ್ ಅಥವಾ ಸೀಜರ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಅಪಸ್ಮಾರದ ಕಾಯಿಲೆ ಕೂಡ ಈ ಮಕ್ಕಳಲ್ಲಿ ನಾವು ನೋಡ್ತೀವಿ. ಸಾಕಷ್ಟು ಮಕ್ಕಳಲ್ಲಿ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಅನ್ನು ನಾವು ನೋಡ್ತೀವಿ. ಅಂದ್ರೆ ಟೆಂಪರ್ ಟ್ಯಾಂಟ್ರಮ್ಸ್ ಅಂತ ಹೇಳ್ತೀವಿ. ಅಂದ್ರೆ ಮಗುವಿಗೆ ಏನಾದರೂ ಬೇಕಾದಾಗ ನಾವು ಕೊಡ್ಲಿಲ್ಲ ಅಂತಂದ್ರೆ ಹಠ ಮಾಡೋದು, ರಚ್ಚ ಹಿಡಿಯೋದು, ಆಮೇಲೆ ತಲೆ ಜಜ್ಕೊಳ್ಳೋದು. ಸೊ ಈ ತರ ಎಲ್ಲ ಸಮಸ್ಯೆಗಳು ಕೂಡ ನಾವು ನೋಡ್ತೀವಿ. ಸುಮಾರು ಅರ್ಧದಷ್ಟು ಮಕ್ಕಳಿಗೆ ಚಿತ್ತ ಚಂಚಲತೆ ಇರ್ತದೆ. ಅಂದ್ರೆ ಮಕ್ಕಳು ಒಂದ್ ಕಡೆ ಕೂಡೋದಿಲ್ಲ, ಓಡಾಡ್ತಾ ಇರ್ತಾರೆ, ನಾವ್ ಏನಾದ್ರೂ ಹೇಳಿದ್ರೆ ಗಮನ ಕೊಟ್ಟು ಆಲಿಸೋದಿಲ್ಲ. ಈ ತರ ಸಮಸ್ಯೆಗಳು ಕೂಡ ನಾವು ಮಕ್ಕಳಲ್ಲಿ ನೋಡ್ತೀವಿ.
ಅಂದ್ರೆ ಈ ತರದ ಸಮಸ್ಯೆಗಳು ಕಂಡು ಬಂದಾಗ ಪಾಲಕರು ತಕ್ಷಣದಲ್ಲಿ ಮನೋವೈದ್ಯರನ್ನ ಕಾಣೋದು ಬಹಳ ಉತ್ತಮ ಅನ್ನೋದು ಮುಖ್ಯವಾದದ್ದು.
ಹೌದು.
ಈಗ ಡಾಕ್ಟರ್ ಆದಿತ್ಯ ಅವರ, ಈ ತರದ ಸಮಸ್ಯೆಗಳು ಮಕ್ಕಳಲ್ಲಿ ಕಂಡು ಬಂದಾಗ ಮನೋವೈದ್ಯರನ್ನ ಪಾಲಕರು ಕಾಣ್ತಾರ, ಅವರು ಮಗುವಿಗೆ ಆಟಿಸಮ್ ಆಗಿದೆ ಅಂತ ನಿರ್ಣಯಕ್ಕೆ ಬಂದ್ರ ಇಂಥ ಮಕ್ಕಳಿಗೆ ಇರುವಂತಹ ಚಿಕಿತ್ಸಾ ಸೌಲಭ್ಯ, ಚಿಕಿತ್ಸಾ ವಿಧಾನ ಏನು?
ಈ ಚಿಕಿತ್ಸಾ ವಿಧಾನಗಳ ಬಗ್ಗೆ ನಾವು ಮಾತಾಡಿದಾಗ ಎರಡು ವಿಷಯಗಳ ಬಗ್ಗೆ ನಾವು ಗಮನ ಕೊಡಬೇಕು. ಒಂದು ಫಾರ್ಮಕೊಲಾಜಿಕಲ್ ಟ್ರೀಟ್ಮೆಂಟ್ ಅಂದ್ರೆ ಮಾತ್ರೆಗಳು, ಎರಡನೇದು ರಿಹ್ಯಾಬಿಲಿಟೇಷನ್ ಮೆಜರ್ಸ್. ಮಾತ್ರೆಗಳ ಬಗ್ಗೆ ಸಾಕಷ್ಟು ಅಧ್ಯಯನಗಳು ವಿಶ್ವದಾದ್ಯಂತ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ. ಆದರೆ ಯಾವುದೇ ಒಂದು ಮಾತ್ರೆ ಇನ್ನೂವರೆಗೆ ಹಂಡ್ರೆಡ್ ಪರ್ಸೆಂಟ್ ಈ ಮಕ್ಕಳಿಗೆ ಸುಧಾರಣೆ ಮಾಡ್ತದೆ ಅಂತನ್ನೋ ಒಂದು ಮಟ್ಟಕ್ಕೆ ಇನ್ನೂ ವೈಜ್ಞಾನಿಕ ಬೆಳವಣಿಗೆಗಳಾಗಿಲ್ಲ. ಈ ಆಟಿಸಮ್ ಬಗ್ಗೆ ನಾವು ಮಾತಾಡಿದಾಗ ಎಲ್ಲಕ್ಕಿಂತ ಪ್ರಮುಖವಾದದ್ದು ಏನಂತಂದ್ರೆ ನಾನ್ ಫಾರ್ಮಕೊಲಾಜಿಕಲ್ ಮ್ಯಾನೇಜ್ಮೆಂಟ್ ಅಥವಾ ರಿಹ್ಯಾಬಿಲಿಟೇಷನ್ ಅಂತ ನಾವು ಹೇಳ್ತೀವಿ. ಮೊಟ್ಟ ಮೊದಲನೇದಾಗಿ ನಾವು ಪಾಲಕರ ಜೊತೆಗೆ ಮಾತಾಡಬೇಕು. ಪಾಲಕರಿಗೆ ಈ ರೋಗದ ಬಗ್ಗೆ, ಈ ಸಮಸ್ಯೆಗಳ ಬಗ್ಗೆ ನಾವು ಸ್ವಲ್ಪ ತಿಳುವಳಿಕೆ ಹೇಳಲಿಕ್ಕೆ ಪ್ರಯತ್ನ ಪಡಬೇಕು. ಸಾಮಾನ್ಯವಾಗಿ ಪ್ಯೂರ್ ಆಟಿಸಮ್ ಇದ್ದಾಗ ಅವರಿಗೆ ಟ್ರೈನಿಂಗ್ ಯಾವ ತರ ಮಾಡಿಸಬೇಕು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ನೀಡಬೇಕಾಗ್ತದೆ. ಎಷ್ಟೋ ಸಾರಿ ನಾನು ಈಗಾಗಲೇ ಹೇಳ್ದಂಗೆ ಆಟಿಸಮ್ ಜೊತೆಗೆ ಕೆಲವು ಮಕ್ಕಳಿಗೆ ಚಿತ್ತ ಚಂಚಲತೆ ಇರ್ತದೆ, ಕೆಲವು ಮಕ್ಕಳಿಗೆ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಅಂತ ನಾವು ಹೇಳ್ತೀವಿ, ಆ ಥರ ಇರಬಹುದು. ಇನ್ನು ಕೆಲವು ಮಕ್ಕಳಿಗೆ ಫಿಟ್ಸ್ ಅಥವಾ ಸೀಜರ್ ಡಿಸಾರ್ಡರ್ ಇರಬಹುದು. ಎಷ್ಟೋ ಮಕ್ಕಳು ಉದ್ವೇಗ ವ್ಯಕ್ತಪಡಿಸ್ತಾರೆ, ಸಿಟ್ಟು ಮಾಡ್ತಾರೆ. ಸೊ ಈ ತರ ಎಲ್ಲ ಸಮಸ್ಯೆಗಳಿಗೆ ನಾವು ಮಾತ್ರೆಗಳನ್ನ ಕೊಟ್ಟು ಅವರಿಗೆ ಶಾಂತ ಆಗೋ ಥರ ನಾವು ನೋಡ್ಕೊಳ್ಬಹುದು. ಆದರೆ ಎಷ್ಟೋ ಮಕ್ಕಳಿಗೆ ಸಾಕಷ್ಟು ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಇರೋದ್ರಿಂದ ನಾವು ಅವರ ಬುದ್ಧಿಮಟ್ಟ ಎಷ್ಟಿದೆ ಅದನ್ನ ತಪಾಸಣೆ ಮಾಡಬೇಕಾಗ್ತದೆ. ಅವರ ತಿಳುವಳಿಕೆಗೆ ಅನುಗುಣವಾಗಿ ನಾವು ಅವರಿಗೆ ರಿಹ್ಯಾಬಿಲಿಟೇಷನ್ ಅಥವಾ ರಿಮಿಡಿಯಲ್ ಎಜುಕೇಶನ್ ಅಂತ ನಾವೇನು ಹೇಳ್ತೀವಿ ಅದನ್ನು ಮಾಡಿಸಬೇಕಾಗ್ತದೆ. ಕಡಿಮೆ ಮಟ್ಟದ ಬುದ್ಧಿಮಾಂದ್ಯತೆ ಇದ್ದಾಗ ಬಹುಶಃ ಈ ತರ ಮಕ್ಕಳು ನಾರ್ಮಲ್ ಸ್ಕೂಲ್ಸ್ಗೆ ಹೋಗಬಹುದು ಅಥವಾ ವಿಶೇಷವಾದಂತಹ ಆಟಿಸಮ್ ಸ್ಕೂಲ್ಸ್ ಕೂಡ ಇವತ್ತಿನ ದಿವಸ ಸಾಕಷ್ಟು ಸ್ಥಳಗಳಲ್ಲಿ ಇದಾವೆ, ಅಲ್ಲಿ ಕೂಡ ನಾವು ಮಕ್ಕಳಿಗೆ ಹಾಕಬಹುದು. ತೀವ್ರ ಪ್ರಮಾಣದ ಬುದ್ಧಿಮಾಂದ್ಯತೆ ಮಕ್ಕಳಲ್ಲಿ ಇದ್ದಾಗ ಅವರಿಗೆ ಸೆಲ್ಫ್ ಹೆಲ್ಪ್ ಸ್ಕಿಲ್ಸ್ ಅಂತ ನಾವು ಹೇಳ್ತೇವೆ. ಅಂದ್ರೆ ತನ್ನ ಕಾಳಜಿ ತಾನು ಯಾವ ತರ ಮಾಡ್ಕೊಳ್ಬೇಕು, ತನ್ನ ಶರ್ಟಿನ ಬಟನ್ ಯಾವ ತರ ಹಾಕೋಬೇಕು, ಅಥವಾ ಊಟ ಯಾವ ಥರ ಮಾಡಬೇಕು, ಅಥವಾ ಚಿಕ್ಕ ಪುಟ್ಟ ಕೆಲಸಗಳನ್ನು ಮನೆಯಲ್ಲಿ ಯಾವ ಥರ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಕೂಡ ತಿಳುವಳಿಕೆ ನಾವು ನೀಡಲಿಕ್ಕೆ ಪಾಲಕರಿಗೆ ಪ್ರೋತ್ಸಾಹಿಸ್ತೀವಿ. ಅದರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಮ್ಯೂಸಿಕ್ ಮತ್ತು ಆರ್ಟ್ ಮತ್ತು ಪ್ಲೇ ಥೆರಪಿ ಬಗ್ಗೆ ಕೂಡ ಸಾಕಷ್ಟು ಅಧ್ಯಯನಗಳು ನಡೀತಾ ಇದ್ದಾವೆ. ಸ್ವಲ್ಪ ಮಟ್ಟಕ್ಕೆ ಮ್ಯೂಸಿಕ್ ಅಥವಾ ಆರ್ಟ್ ಅಥವಾ ಪ್ಲೇ ಥೆರಪಿ ಕೂಡ ಮಕ್ಕಳ ಬೆಳವಣಿಗೆಗೆ ಆಟಿಸಮ್ ರೋಗದಲ್ಲಿ ತಕ್ಕ ಮಟ್ಟಕ್ಕೆ ಅನುಕೂಲ ಆಗಬಹುದು ಅಂತ ಅನ್ನೋ ಒಂದು ಭರವಸೆ ಕೂಡ ಸಾಕಷ್ಟು ಜನರು ವ್ಯಕ್ತಪಡಿಸ್ತಾರೆ. ಆದರೆ ಹೆಚ್ಚಿನ ಅಧ್ಯಯನಗಳ ಮಾಡಿ ನಂತರ ಇನ್ನೂ ಇದರ ಬಗ್ಗೆ ನಾವು ಕನ್ಕ್ಲೂಷನ್ಗೆ ಬರಬೇಕಾಗ್ತದೆ.
ಆಯ್ತು ಡಾಕ್ಟರ್ ಆದಿತ್ಯ ಅವರ, ತಾವು ಇಷ್ಟೊತ್ತಿನವರೆಗೂ ಈ ಆಟಿಸಮ್ ಈ ಕಾಯಿಲೆಯ ಲಕ್ಷಣಗಳೇನು, ಮಕ್ಕಳಲ್ಲಿ ಯಾವ ತರಹದ ಬದಲಾವಣೆಗಳು ಆದಾಗ ಈ ಆಟಿಸಮ್ ಇರಬಹುದು ಅಂತ ಪಾಲಕರಿಗೆ ಅನುಮಾನ ಬರುವ ಸಾಧ್ಯತೆ ಇರ್ತದೆ. ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಚಿಕಿತ್ಸಾ ವಿಧಾನದ ಬಗ್ಗೆನೂ ತಾವು ಹೇಳಿದ್ರಿ. ಈಗ ಒಂದು ಕೊನೆಯ ಪ್ರಶ್ನೆ ಮುಖ್ಯವಾದದ್ದು ಅಂದ್ರ, ಈ ತರದ ಮಕ್ಕಳನ್ನ ಬೇಗನೆ ಐಡೆಂಟಿಫೈ ಮಾಡಿ ಬೇಗನೆ ಟ್ರೀಟ್ಮೆಂಟ್ ಕೊಡಿಸೋ ನಿಟ್ಟಿನಲ್ಲಿ ನಮ್ಮ ಪಾಲಕರಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಯಾವುದೇ ಒಂದು ಕಾಯಿಲೆ ಮೊದಲನೇ ಹಂತದಲ್ಲಿ ನಾವು ಗುರುತಿಸಿದಾಗ ಅದಕ್ಕೆ ನಾವು ಒಳ್ಳೆಯ ಚಿಕಿತ್ಸೆಯನ್ನು ಕೊಡಬಹುದು. ಎಷ್ಟೋ ಮಕ್ಕಳಲ್ಲಿ ನಾವು ಟ್ರೈನಿಂಗ್ ಕೊಡಿಸಬೇಕು, ರಿಹ್ಯಾಬಿಲಿಟೇಷನ್ ಮಾಡಿಸಬೇಕು, ರಿಮಿಡಿಯಲ್ ಎಜುಕೇಶನ್ ಮಾಡಿಸಬೇಕು ಅಂತ ಪ್ರಯತ್ನ ಪಟ್ಟಾಗ ಚಿತ್ತ ಚಂಚಲತೆ ನಮಗೆ ಅಡ್ಡಿ ಬರಬಹುದು ಅಥವಾ ಬಿಹೇವಿಯರಲ್ ಪ್ರಾಬ್ಲಮ್ಸ್ ನಮಗೆ ಅಡ್ಡಿ ಬರಬಹುದು. ಅಂತ ಒಂದು ಸನ್ನಿವೇಶದಲ್ಲಿ ಅವರನ್ನು ನಾವು ಗುರುತಿಸಿ ಸೂಕ್ತ ಚಿಕಿತ್ಸೆ ಕೊಟ್ಟು ಅವರಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಅನುಕೂಲ ಮಾಡಿದರೆ ಅವರು ಕೂಡ ಜೀವನದ ಮುಖ್ಯವಾಹಿನಿಯಲ್ಲಿ ಬಂದು ಒಳ್ಳೆಯ ಜೀವನ ಮಾಡಲಿಕ್ಕೆ ಪ್ರಯತ್ನ ಪಡಬಹುದು. ಒಂದು ವಿಷಯ ನಾನು ಪಾಲಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸಮಯದ ಜೊತೆಗೆ ವಯಸ್ಸಿನ ಜೊತೆಗೆ ಅವರ ಸೋಷಿಯಲ್ ಕಮ್ಯುನಿಕೇಶನ್ ಮತ್ತು ಅವ್ರು ಯಾವ ಥರ ಬೇರೆಯವ್ರ ಜೊತೆಗೆ ಮಾತಾಡ್ತಾರೆ ಅದರಲ್ಲಿ ಕೂಡ ಬದಲಾವಣೆಗಳು ಉಂಟಾಗ್ತವೆ. ನಿಧಾನವಾಗಿ ಅವು ಕೂಡ ಸುಧಾರಣೆ ಆಗಲಿಕ್ಕೆ ಪ್ರಾರಂಭ ಆಗ್ತವೆ. ಆದರೆ ಅದರ ಜೊತೆಗೆ ನಾವು ಸರಿಯಾದ ಸಮಯಕ್ಕೆ ಮಾರ್ಗದರ್ಶನ ಪಡ್ಕೊಂಡು ಅವರಿಗೆ ಅವಶ್ಯಕತೆ ಬಿದ್ದಲ್ಲಿ ಮಾತ್ರೆಗಳನ್ನು ಕೊಡಿಸಿ, ಚಿಕಿತ್ಸೆಯನ್ನು ಕೊಡಿಸಿ, ಅವರಿಗೆ ಟ್ರೈನಿಂಗ್ ಬಗ್ಗೆ, ರಿಹ್ಯಾಬಿಲಿಟೇಷನ್ ಬಗ್ಗೆ ನಾವು ಸ್ವಲ್ಪ ಗಮನ ಕೊಟ್ರೆ ಅವರು ಕೂಡ ಒಂದು ಒಳ್ಳೆಯ ಜೀವನ ನಡೆಸಬಹುದು, ಇಂಡಿಪೆಂಡೆಂಟ್ ಜೀವನ ನಡೆಸಬಹುದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಅಂತಂದ್ರೆ, ಮಕ್ಕಳ ಬೆಳವಣಿಗೆಯಲ್ಲಿ ಯಾವುದೇ ತರಹದ ತಡ ಉಂಟಾದಾಗ ತಕ್ಷಣವಾಗಿ ನಾವು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಿ ಅವರಿಗೆ ತಪಾಸಣೆ ಮಾಡಿಸೋದು ಸೂಕ್ತ.
ಆಯ್ತು ಡಾಕ್ಟರ್ ಆದಿತ್ಯ ಪಾಂಡುರಂಗಿ ಅವರೇ, ತಾವು ಇಷ್ಟೊತ್ತಿನವರೆಗೂ ಈ ಆಟಿಸಂ ಕಾಯಿಲೆಯ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನ ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.